ಚುನಾವಣೆಯ ಚಿಹ್ನೆ ಅಂದರೆ ಅದು ಕೇವಲ ಒಂದು ಗುರುತು ಮಾತ್ರವಲ್ಲ, ಅದು ಪಕ್ಷ ಮತ್ತು ಅಭ್ಯರ್ಥಿಯ ಅಸ್ತಿತ್ವವನ್ನು ಪ್ರತಿನಿಧಿಸುವ ಪ್ರಮುಖ ಅಂಶ. ಮತಗಟ್ಟೆಯಲ್ಲಿ ಮತದಾರರು ಅಭ್ಯರ್ಥಿಯ ಮುಖ ಅಥವಾ ಹೆಸರನ್ನ ನೋಡದೆ ಕೇವಲ ಚಿಹ್ನೆಯ ಆಧಾರದ ಮೇಲೆ ಮತ ಕೂಡ ಹಾಕ್ತಾರೆ. ಆದ್ದರಿಂದ ಚುನಾವಣೆಯ ಚಿಹ್ನೆಯ ಪಾತ್ರವು ಭಾರತೀಯ ಪ್ರಜಾಪ್ರಭುತ್ವದಲ್ಲಿ ಅತಿ ಮಹತ್ವದಾಗಿದೆ. ಇನ್ನು ಭಾರತದಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಚುನಾವಣಾ ಚಿಹ್ನೆಯ ಪರಿಕಲ್ಪನೆ ಪರಿಚಯಿಸಲಾಯಿತು. ವಿಶೇಷವಾಗಿ ಅಕ್ಷರ ಜ್ಞಾನವಿಲ್ಲದ ಜನರು ತಮ್ಮ ಇಷ್ಟದ ಅಭ್ಯರ್ಥಿ ಅಥವಾ ಪಕ್ಷವನ್ನ ಗುರುತಿಸಲು ಚಿಹ್ನೆಗಳು ಸಹಾಯಕರಾಗಿದ್ವು. ಹೀಗಾಗಿ ಚಿಹ್ನೆಗಳು ಜನಸಾಮಾನ್ಯರನ್ನ ಪಕ್ಷಗಳೊಂದಿಗೆ ನೇರವಾಗಿ ಸಂಪರ್ಕಿಸುವ ಸೇತುವೆಯಾಗಿ ಪರಿಣಮಿಸಿವೆ. ಅದರಂತೆ ಇಂದು ಭಾರತದ ಪ್ರಮುಖ ರಾಜಕೀಯ ಪಕ್ಷಗಳಾಗಿರುವಂತಹ ಭಾರತೀಯ ಜನತಾ ಪಾರ್ಟಿ ಹಾಗೂ ಭಾರತೀಯ ರಾಷ್ಟ್ರೀಯ Congress ಪಕ್ಷಗಳ ಚುನಾವಣಾ ಚಿಹ್ನೆಗಳು ನೀವು ಅಂದುಕೊಂಡಂತೆ ಇರಲಿಲ್ಲ. ಹೌದು, ನೀವು ಕಾಣುತ್ತಿರುವಂತಹ Congress ಪಕ್ಷದ ಚುನಾವಣಾ ಚಿಹ್ನೆಯಾದ ಕೈ ಹಾಗೂ BJP ಯ ಕಮಲ ಚಿಹ್ನೆಗಳು ಪಕ್ಷ ಪ್ರಾರಂಭವಾದ ದಿನಗಳಲ್ಲಿ ಇರಲಿಲ್ಲ. ಹಾಗಾದ್ರೆ ಈ ಚಿಹ್ನೆಗಳು ಯಾವಾಗ ಆ ಪಕ್ಷಗಳಿಗೆ ಸಿಕ್ಕಿತ್ತು ಹಾಗೂ ಅದಕ್ಕೂ ಮೊದಲು ಆ ಪಕ್ಷಗಳ ಚಿಹ್ನೆಗಳು ಯಾವುದು ಗೊತ್ತಾ? ಅದಕ್ಕೆಲ್ಲವುದಕ್ಕೂ ಉತ್ತರ ಇವತ್ತಿನ ಈ ಒಂದು ಡಿಜಿಟಲ್ ಕಂಟೆಂಟ್ ನಲ್ಲಿ ನಿಮಗೆ ನೀಡಲಿದ್ದೇನೆ. ಹಾಗಿದ್ರೆ ಮೊದಲನೇದಾಗಿ Congress ನ ಕಡೆ ಹೋಗೋಣ. Congress ಪಕ್ಷವು ಭಾರತದಲ್ಲಿ ಅತ್ಯಂತ ಹಳೆಯ ಮತ್ತು ಪ್ರಭಾವಿ ರಾಜಕೀಯ ಸಂಘಟನೆ. ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರವರೆಗೆ Congress ಪಕ್ಷದ ಚುನಾವಣೆಯು ಬದಲಾಗುತ್ತ ಚಿಹ್ನೆಯು ಬದಲಾಗುತ್ತಾ ಬಂದಿತ್ತು. ಪ್ರಾರಂಭಿಕ ಹಂತದಲ್ಲಿ ಹಸು ಮತ್ತು ಹಸುವಿನ ಮರಿಯ ಚಿಹ್ನೆಯನ್ನ ಬಳಸಲಾಗಿತ್ತು. ನಂತರ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ Congress ಪಕ್ಷ ವಿಭಜನೆಯಾದಾಗ ಇಂದಿರಾ ಗಾಂಧಿಯವರ ನೇತೃತ್ವದ Congress ಆರ್ ತನ್ನದೇ ಆದ ಹೊಸ ಚಿಹ್ನೆಯನ್ನು ಪರಿಚಯಿಸಿತ್ತು. ಆ ಅವಧಿಯಲ್ಲಿ ಚಿಹ್ನೆಯಾಗಿ ಹಸು ಮತ್ತು ಜೋಳದ ಗದ್ದೆಯನ್ನು ಬಳಸಲ್ಪಟ್ಟಿತ್ತು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೇಳರವರೆಗೆ Congress ಆರ್ ಪಕ್ಷವು ಈ ಚಿಹ್ನೆಯೊಂದಿಗೆ ಚುನಾವಣೆಯನ್ನ ಎದುರಾಯಿತು. ಬಳಿಕ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ Congress ಪಕ್ಷದ ಚಿಹ್ನೆಯನ್ನ ಕೈ ಚಿಹ್ನೆಯನ್ನಾಗಿ ನಿಗದಿಪಡಿಸಲಾಯಿತು. ಆ ಕಾಲದಿಂದ ಇಂದಿನವರೆಗೆ Congress ಪಕ್ಷವು ತನ್ನ ಚುನಾವಣಾ ಚಿಹ್ನೆಯಾಗಿ ಬಲಗೈಯನ್ನ ಅಂದ್ರೆ ಕೈ ಚಿಹ್ನೆಯನ್ನ ಉಳಿಸಿಕೊಂಡಿದೆ. ಇದು ಭಾರತೀಯ ರಾಜಕೀಯದಲ್ಲಿ ಅತ್ಯಂತ ಜನಪ್ರಿಯ ಮತ್ತು ಗುರುತಿಸಲು ಸುಲಭವಾದ ಚಿಹ್ನೆ ಆಗಿದೆ. ಇನ್ನು ಇದು Congress ನ ಕತೆ. ಆದರೆ ಇನ್ನು BJP ಯ ಕತೆ, BJP ಯ ಕಡೆ ಹೋಗೋದಾದ್ರೆ ಇಂದು BJP ಎಂದು ಕರೆಯಲ್ಪಡುವಂತಹ ಪಕ್ಷದ ಮೂಲವು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಸ್ಥಾಪಿತವಾದ Bharatiya Jana Sangh ಇಲ್ಲಿದೆ. ಹೌದು, ಜನಸಂಘದ ಪ್ರಾರಂಭಿಕ ಚುನಾವಣಾ ಚಿಹ್ನೆ ದ್ವೀಪ ದೀಪವಾಗಿತ್ತು. ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೇಳರವರೆಗೆ ಜನಸಂಘವು ಈ ಚಿಹ್ನೆ ಅಡಿಯಲ್ಲಿ ಚುನಾವಣೆಗಳಲ್ಲಿ ಭಾಗವಹಿಸಿತ್ತು. ನಂತರ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಜನಸಂಘವು ಜನತಾ ಪಕ್ಷದಲ್ಲಿ ವಿಲೀನಗೊಂಡಿತ್ತು. ಆ ಸಮಯದಲ್ಲಿ ಜನತಾ ಪಕ್ಷದ ಚುನಾವಣಾ ಚಿಹ್ನೆಯಾಗಿ ಹಸುವಿನೊಂದಿಗೆ ಹಾವುಗಾವಲು ಅನ್ನ ಬಳಸಲಾಗಿತ್ತು, ಹಾಲುಗಾ ಹಾಲುಗಾವಲನ್ನ. ಆದ್ರೆ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಜನಸಂಘದ ಹಳೆಯ ನಾಯಕರ ಗುಂಪು ಜನತಾ ಪಕ್ಷದಿಂದ ಬೇರ್ಪಟ್ಟು ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿದ್ರು. ಆ ಸಮಯದಲ್ಲಿ BJP ತನ್ನದೇ ಆದ ಚಿಹ್ನೆಯನ್ನು ಆಯ್ಕೆ ಮಾಡಿಕೊಂಡಿತ್ತು. ಮುಂದುವರೆದು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ BJP ಯ ಹೊಸ ಚಿಹ್ನೆಯಾಗಿ ಕಮಲವನ್ನು ಪರಿಚಯಿಸಲಾಯಿತು. ಕಮಲವು ಭಾರತೀಯ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯನ್ನು ಪ್ರತಿನಿಧಿಸುವುದಲ್ಲದೆ ಶುದ್ಧತೆ, ನಂಬಿಕೆ, ನವೀನತೆಯ ಪ್ರತೀಕವಾಗಿದೆ. ಇಂದು ಕಮಲವು ಭಾರತೀಯ ರಾಜಕೀಯದಲ್ಲಿ BJP ಪಕ್ಷದ ಅನನ್ಯ ಗುರುತು ಕೂಡ ಆಗಿದೆ. ಹಾಗಿದ್ರೆ ಭಾರತೀಯ ಚುನಾವಣಾ ವ್ಯವಸ್ಥೆಯಲ್ಲಿ ಚಿಹ್ನೆಗಳ ಪಾತ್ರ ಕೇವಲ ಗುರುತಿನ ಮಟ್ಟದಲ್ಲೇ ಸೀಮಿತವಲ್ಲ, ಅದು ಪಕ್ಷದ ತತ್ವ, ಆ ಪಕ್ಷ ನೀಡುವ ಸಂದೇಶ ಮತ್ತು ಜನರೊಂದಿಗೆ ಹೊಂದಿಕೊಳ್ಳುವ ನಂಟಿನ ಪ್ರತೀಕವೂ ಕೂಡ ಆಗಿದೆ. ಅಕ್ಷರ ಜ್ಞಾನವಿಲ್ಲದ ಅದೆಷ್ಟೋ ಮತದಾರರಿಗೆ ಈ ಚಿಹ್ನೆಯೇ ನಿರ್ಧಾರಕ್ಕೆ ಮಾರ್ಗದರ್ಶಕವಾಗಿದೆ. ಹಾಗಾಗಿ Congress ಪಕ್ಷದ ಕೈ ಚಿಹ್ನೆ ಸಾಮಾನ್ಯವಾಗಿ ಜನರೊಂದಿಗೆ ನೇರ ಸಂಪರ್ಕ ಸಾಧಿಸುವ ಭಾವನೆಯನ್ನ ಕೊಡುತ್ತದೆ. ಅದೇ ಸಮಯದಲ್ಲಿ BJP ಪಕ್ಷದ ಕಮಲ ಚಿಹ್ನೆ ಭಾರತೀಯ ಸಂಸ್ಕೃತಿಯ ಬೇರುಗಳನ್ನು ಪ್ರತಿನಿಧಿಸುತ್ತದೆ. ಇವು ಎರಡೂ ಪಕ್ಷಗಳಿಗೂ ಜನಪ್ರಿಯತೆ ತಂದುಕೊಟ್ಟ ಪ್ರಮುಖ ಅಂಶಗಳಾಗಿವೆ. ಹಾಗಾಗಿ ಮುಂದುವರೆದು Congress ಮತ್ತು BJP ಪಕ್ಷಗಳ ಚಿಹ್ನೆಗಳ ಬದಲಾವಣೆ ಭಾರತೀಯ ರಾಜಕೀಯದ ಬದಲಾವಣೆಯ ಪಯಣವನ್ನು ತೋರಿಸುತ್ತದೆ. ಜನಸಂಘದಿಂದ BJP ಬೆಳೆದ ಬದಲಾವಣೆಗಳು ಮತ್ತು Congress ಪಕ್ಷದ ಒಳಗಿನ ವಿಭಜನೆಗಳಿಂದ ರೂಪುಗೊಂಡ ಹೊಸ ಚಿಹ್ನೆಗಳು ರಾಜಕೀಯದಲ್ಲಿ ಹೇಗೆ ಗುರುತಿನ ಚಿಹ್ನೆಗಳಾಗಿ ಪರಿಣಮಿಸಿದೆ ಎಂಬುದಕ್ಕೆ ಇದು ನಿರ್ದೇಶನವಾಗಿದೆ. ಹಾಗಾಗಿ ಚುನಾವಣಾ ಚಿಹ್ನೆ ಅಂದರೆ ಕೇವಲ ಒಂದು ಚಿತ್ರವಲ್ಲ, ಅದು ಆ ಪಕ್ಷದ ತತ್ವ, ನಿಲುವು, ಜನರೊಂದಿಗೆ ಹೊಂದಿರುವ ನಂಬಿಕೆಯನ್ನು ಪ್ರತಿನಿಧಿಸುತ್ತದೆ. Congress ಮತ್ತು BJP ಪಕ್ಷಗಳ ಚಿಹ್ನೆಗಳ ಬದಲಾವಣೆ ಇತಿಹಾಸವು ಭಾರತೀಯ ರಾಜಕೀಯದ ಪ್ರಗತಿ, ಸವಾಲುಗಳು ಮತ್ತು ಬದಲಾವಣೆಗಳನ್ನು ಸ್ಪಷ್ಟವಾಗಿ ಪ್ರತಿಬಿಂಬಿಸುತ್ತದೆ. ಇಂದಿಗೂ ಚುನಾವಣಾ ಚಿಹ್ನೆಗಳು ಮತದಾರರಿಗೆ ಗುರುತು, ನಂಬಿಕೆ ಮತ್ತು ಆಶಾಕಿರಣವಾಗಿಯೇ ಉಳಿದಿವೆ. ಹಾಗಾಗಿ ಈ ಕುರಿತು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಆದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಇದಾಗಿತ್ತು. ಯಾಕಂದ್ರೆ ಭಾರತದ ಎರಡು ಪ್ರಮುಖ ಪಕ್ಷಗಳು Congress, BJP. ಹಾಗಾಗಿ ಇವುಗಳ ಇತಿಹಾಸವು ಕೂಡ ನಿಮಗೆ ಅವಶ್ಯಕತೆವಾಗಿತ್ತು. ಅದಕ್ಕಾಗಿ ಇಂದಿನ ಈ ಒಂದು ಡಿಜಿಟಲ್ ಕಂಟೆಂಟ್ ಸೆಗ್ಮೆಂಟ್ನಲ್ಲಿ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡಲಾಗಿದೆ. ಈ ರೀತಿಯ ಡಿಜಿಟಲ್ ಕಂಟೆಂಟ್ಗಳು ನಿಮಗೆ ಪ್ರತಿದಿನ ಬೇಕಾದಲ್ಲಿ ನಮ್ಮನ್ನ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ನಮ್ಮನ್ನ ಫಾಲೋ ಮಾಡಿ ಮತ್ತು ಇನ್ನೂ ಹೆಚ್ಚಿನ ನಮಗೆ ಉತ್ಸಾಹವನ್ನು ನೀಡಲು ನಮ್ಮ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಹೆಚ್ಚಿನ ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ.